ರೈತರ ಮಕ್ಕಳಿಗೆ ಹೆಣ್ಣು ಕೊಡುತ್ತಿಲ್ಲವೆಂದು, 28 30 ವರ್ಷ ಆದರೂ ಹೆಣ್ಣು ಸಿಗುತ್ತಿಲ್ಲವೆಂದು ಹಾವೇರಿ ಜಿಲ್ಲೆ ರಾಣಿಬೆನ್ನೂರಿನಲ್ಲಿ ಪ್ರಚಾರ ಮಾಡುತ್ತಿರುವ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ಮಹಿಳೆ ರಾಜ್ಯಾಧ್ಯಕ್ಷರು ದೇವಮ್ಮ ಮತ್ತು ಸಂಗಡಿಗರು ಮತ್ತು ಕಾರ್ಯಕರ್ತರು. ಹಾಗೂ ಸರ್ಕಾರದಲ್ಲಿ ಮನವಿ, ಪರಿಹಾರ ಕೊಡುವುದಾದರೆ ರೈತರಿಗೆ ಹಾಗೂ ಬಡ ಮಕ್ಕಳಿಗೆ ಮನೆಯನ್ನು ನಿರ್ಮಾಣ ಮಾಡಿಕೊಡಿ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ. ಕರ್ನಾಟಕದಲ್ಲಿ 224 ಕ್ಷೇತ್ರ, 31 ಜಿಲ್ಲೆಗಳಲ್ಲಿ 750 ಜೋಡಿಗಳನ್ನು ಹುಡುಕಿದ್ದೇವೆ ಎಂದು ರಾಜ್ಯಾಧ್ಯಕ್ಷರು. 1008 ಮದುವೆ ಡಿಸೆಂಬರ್ 7ನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ. ಶೃಂಗೇರಿ ಮಠದ ಮಠ ಅಧ್ಯಕ್ಷತೆಯಲ್ಲಿ ನಡೆಸಲಾಗುವುದು. ವೀರೇಂದ್ರ ಹೆಗ್ಗಡೆಯವರು 1008 ತಾಲಿಯನ್ನು ಕೊಡಿಸುತ್ತಿದ್ದಾರೆ. 2.5 ಗ್ರಾಂ ಚಿನ್ನ ತಾಲಿ. ಸರವಣ ಗೋಲ್ಡ್ ಪ್ಯಾಲೇಸ್ ವತಿಯಿಂದ ಸರವಣ್ಣನವರು 1800 ಸ್ಯಾರಿಯನ್ನು ಕೊಡಿಸುತ್ತಿದ್ದಾರೆ. ಇದೇ ರೀತಿ ವಿಡಿಯೋಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸದಾ ನಿಮ್ಮ ಜೊತೆಯಲ್ಲಿ ರೈತರಿಗೋಸ್ಕರ.
ಕರ್ನಾಟಕ ರಾಜ್ಯ ರೈತದ ಹಸಿರು ಸೇನೆ ಸಂಘಟನೆ ಈ ದೇಶದೊಳಗಡೆ ಮತ್ತೆ ಈ ರಾಜ್ಯದೊಳಗಡೆ ಪ್ರತಿದಿನ ಅನ್ನ ಹಾಕುವಂತ ರೈತನನ್ನ ಕಡೆಗಣಿಸಿರುವಂತ ಸರ್ಕಾರಗಳು, ತಿಂದು ಕಾಲಲ್ಲಿ ರೀತಿರುವಂತ ಜನಗಳ ಮಧ್ಯದಲ್ಲಿ ರೈತ ಇವತ್ತು ಬಲಿಪಶು ಆಗಿದ್ದಾನೆ. ದಯಮಾಡಿ ನಾನು ಇವತ್ತು ಕರ್ನಾಟಕ ರಾಜ್ಯ ರೈತದ ಹಸಿರು ಸೇನೆ ಸಂಘಟನೆಯಿಂದ 1008 ಬಡ ರೈತ ಮಕ್ಕಳಿಗೆ ಮತ್ತೆ ಬಡವರ ಮಕ್ಕಳಿಗೆ ಉಚಿತವಾಗಿ ಸಾಮೂಹಿಕ ವಿವಾಹವನ್ನು ಮಾಡಬೇಕು ಅಂತ ಹೊರಟಿದ್ದೀವಿ. ಯಾಕಂದ್ರೆ ಮಾತೆತ್ತಿದ್ರೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ, ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಅಂತೇಳಿ ಕೆಲವು ಕಡೆ ಇವತ್ತು ಕೂಡ 40-50 ವರ್ಷ ಆದ್ರೂ ಮದುವೆ ಆಗ್ತಾ ಇಲ್ಲ. ಹಾಗಾಗಿ ನಾನು ಬಡ ರೈತರ ಮಕ್ಕಳಿಗೆ ಮತ್ತೆ ಬಡವರ ಮಕ್ಕಳಿಗೆ ವಿಶೇಷವಾಗಿ ಸರ್ಕಾರವನ್ನ ಮನವಿಯನ್ನ ಮಾಡ್ಲಿಕ್ಕೆ ಹೊರಟಿದ್ದೀನಿ. ಪ್ರತಿ ವರ್ಷ ಯಾವುದೇ ನೀವು ಪರಿಹಾರ ಕೊಡೋ ಬದಲು, ಯಾವುದೇ ಅದನ್ನ ಭಾಗ್ಯ ಕೊಡೋ ಬದಲು ರೈತರಿಗೆ, ರೈತರ ಮಕ್ಕಳಿಗೆ ಮತ್ತೆ ಬಡವರ ಮಕ್ಕಳಿಗೆ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಮನೆಯನ್ನ ನಿರ್ಮಾಣ ಮಾಡಿಕೊಡಿ. ಅವತ್ತೇನಾದ್ರೂ ರೈತರಿಗೆ, ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾರೆ ಏನೋ ನೋಡೋಣ ಅನ್ನೋ ಉದ್ದೇಶ. ಜೊತೆಗೆ ಕರ್ನಾಟಕದೊಳಗಡೆ ನಾನು ಇವತ್ತು 224 ಕ್ಷೇತ್ರ, 31 ಜಿಲ್ಲೆಗಳಿಂದ ಈಗಾಗಲೇ 750 ಜೋಡಿಗಳನ್ನ ಹುಡುಕಿದೀವಿ. ಯಾಕಂದ್ರೆ ರೈತರಿಗೆ ಆಗ್ಬೇಕಾಗಿದ್ದಂತ ಸಹಾಯವನ್ನ ರೈತರಿಗೆ ಕೊಡ್ತಾ ಇಲ್ಲ. ಎಲ್ಲರಿಗೂ ಅಫಿಷಿಯಲ್ಗೆ ಮತ್ತೆ ಇನ್ನೊಬ್ಬರಿಗೆ ಕೊಡ್ತಾರೆ ಹೆಣ್ಣು. ಮೊದಲು ರೈತರಿಗೆ, ರೈತರ ಮಗನಿಗೆ ರೈತ ಹೆಣ್ಣು ಕೊಡ್ಬೇಕು, ರೈತ ಆವಾಗ ಹೆಣ್ಣು ಕೊಡ್ತಾನೆ ಅನ್ನೋದು ಒಂದು ಅಜೆಂಡಾ ಇಟ್ಕೊಂಡು, ಬಡವರಂದ್ರೆ 5 ಎಕರೆ, 4 ಎಕರೆ, 2 ಎಕರೆ ಇರುವಂತ ಬಡ ರೈತರ ಮಕ್ಕಳಿಗೆ ವಿಶೇಷವಾಗಿ ಒಂದು ಮದುವೆಯನ್ನ ಮಾಡಿ ಸರ್ಕಾರ ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷ 1008 ಮದುವೆಯನ್ನ ಮಾಡಿ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಡ್ಲಿ ಅನ್ನೋ ಒಂದು ಕಾನ್ಸೆಪ್ಟ್ ನ ಮುಂದಿಟ್ಕೊಂಡು ಇವತ್ತು 1008 ಮದುವೆ ನಾವು ಮಾಡ್ಲಿಕ್ಕೆ ಹೊರಟಿದ್ವಿ. ಡಿಸೆಂಬರ್ 7ನೇ ತಾರೀಕು ಮದುವೆ ಇದು. ಈ ಮದುವೆಗೆ ಯಾರ್ಯಾರು ಏನೇನ್ ಸಹಾಯ ಮಾಡಿದಾರೆ ಅಂತ ಹೇಳಿದ್ರೆ, ವೀರೇಂದ್ರ ಹೆಗ್ಗಡೆ ಅವರು 1008 ತಾಳಿಯನ್ನ ಕೊಟ್ಟಿದ್ದಾರೆ. 2.5 ಗ್ರಾಂ ತಾಳಿ, 1008 ತಾಳಿ ಶೃಂಗೇರಿ ಮಠದ ಮಠಾಧೀಶರ ಅಧ್ಯಕ್ಷತೆಯಲ್ಲಿ ನಡೀತಿದೆ. ಸುಮಾರು ಅದಕ್ಕೆ ಎಷ್ಟೇ ವೆಚ್ಚ ಆದ್ರೂ ಖರ್ಚು ಮಾಡ್ಕೊಳ್ಳೋಕೆ ಅವ್ರು ರೆಡಿ ಇದ್ದಾರೆ. ಅದ್ರ ಜೊತೆಗೆ ಇವತ್ತೇನು ಇನ್ನು ಮುಂದಿನ ಭಾಗದಲ್ಲಿ ಬಂದ್ರೆ 1008 ಸಾರಿಯನ್ನ ಸರವಣ, ಸಾಯಿ ಗೋಲ್ಡ್ ಪ್ಯಾಲೇಸ್ ಸರವಣ ಅವರು ಕೊಟ್ಟಿದ್ದಾರೆ. ಇವತ್ತು ಎಲ್ಲಾ 31 ಜಿಲ್ಲೆ 224 ಕ್ಷೇತ್ರದಲ್ಲಿ ನಮ್ಮ ಪ್ರಚಾರ ನಡೀತಾ ಇದೆ. ನಾವು ಯಾವುದೇ ರಾಜಕಾರಣಿಗಳೆಲ್ಲ, ರಾಜಕೀಯ ಪ್ರಚಾರ ನಮ್ಮ ಹತ್ರ ಇಲ್ಲ. ನಾವೆಲ್ಲ ಎಲ್ಲಾ ಸಂಘಟನೆಯವರು, ದಲಿತ ಪರ, ರೈತ ಪರ, ಕನ್ನಡ ಪರ, ಎಲ್ಲಾ ಪರ ಸಂಘಟನೆಯವರಿಗೆಲ್ಲ ಸೇರಿಸಿ 1008 ಮದುವೆಯನ್ನ ಮಾಡಿಕೊಡ್ಬೇಕಾಗಿ ನಿಮ್ಮಲ್ಲಿ ಯಾರ್ಯಾರು
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ರೈತರಿಗೋಸ್ಕರ, ನಮ್ಮ ರೈತರ ಮಕ್ಕಳಿಗೋಸ್ಕರ. ಎಲ್ಲರಿಗೂ ಧನ್ಯವಾದಗಳು.